ಎಲ್ರಿಗೂ ನಮಸ್ಕಾರ. ಬಹಳ ಖುಷಿಯಾಗಿದೆ ಬೆಳಿಗ್ಗೆಯಿಂದ ಎಲ್ಲ ಸೀಟು ಹೊಡಿತೀವಿ ಅಂತೇಳಿ. ಬಹಳ ನಾವು 8 ಗೆದ್ದಿದ್ರು ಕೂಡ ನನ್ ದುಃಖ ಏನಂದ್ರೆ ನರಸಾಪುರ ಸೋತ್ಬಿಟ್ವಿ ನಮ್ಮ ಮಂಜಣ್ಣ ಪಾಪ. ಇಲ್ಲ ಮಂಜಣ್ಣ, ಬೇರೆ 3 ಓಟೆ,
ನಿಂತ್ಕಪ್ಪ. ಬೇಕಾಗಿದ್ದು
2 ಓಟು. ಬಹಳ ದುಃಖ ಆಗೋಯ್ತು ನನ್ಗೆ. ನಾನು ದೇವನಹಳ್ಳಿನಲ್ಲಿ ಹೋಟ್ಲಲ್ಲಿ ರೂಮ್ ಮಾಡಿ 22 ಜನ ನಿಕ್ಕೊಂಡು ರಾತ್ರಿ ಅವ್ರ ಜೊತೆ ನಾನು ಊಟ ಮಾಡ್ಕೊಂಡು ಅಲ್ಲೇ ಇದ್ದೆ. ತಿರ್ಗಾ ಅಲ್ಲಿ ಸುರೇಶ್ ಗೌಡ್ರು ಅಂತೇಳಿ ಒಳ್ಳೆ ಬಿರಿಯಾನಿ ಊಟ, ರಾತ್ರಿಗೆ ಫೋನ್ ಮಾಡಿ ಕಾಲು ಸೂಪ್ ಎಲ್ಲ ಮಾಡಿಸಿ ಬೆಳಿಗ್ಗೆ ಅಲ್ಲಿ ತಿನ್ನಿಸಿ, ಇಲ್ಲಿ ಕರ್ಕೊಂಬಂದೆ CMR ಇಲ್ಲಿ ಮಾಡಿಸಿದ ಮೇಲೆ ಇಲ್ಲಿ ತಿನ್ನಿಸಿ 22 ಜನಕ್ಕೆ ಪ್ರಮಾಣ ಮಾಡಿಸಿದೆ. ಅಲ್ಲಿ ವೆಂಕಟರಮಣ ಸ್ವಾಮಿ ಇದ್ದ ಒಳಗೆ ವೆಂಕಟರಮಣ ಸ್ವಾಮಿ ಸಾಕ್ಷಿಯಾಗಿ ನಾನು ಹೊಲಿಗೆ ಯಂತ್ರ ಟೈಲರಿಂಗ್ ಮಿಷಿನ್ಗೆ ಹಾಕ್ತೀವಿ ಅಂತ ಪ್ರಮಾಣ ಮಾಡಿಸಿದೆ. ನಾನು 58 ಓಟಲ್ಲಿ ನಮಗೆ 28 ಓಟ್ ಬರ್ಬೇಕಾದ್ರೆ 57 ಏನೋ ಒಂದು 10-15 ಹೋಗ್ಬೋದು ಆ ಬೈರೇಗೌಡನಿಗೆ, ಮಿಕ್ಕಿದಲ್ಲಿ ನನ್ಗೆ ಅಂತ ನಾನು ಅನ್ಕೊಂಡಿದ್ದೆ. ಈ ತಾಲೂಕಿನಾಗ ಯಾವ ಸೋತ್ರು ಸೋಲಲ್ಲ ಅನ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಕೌಂಟಿಂಗ್ ಬಂತು, 2 ಓಟಕ್ಕೆ 3 ಓಟಕ್ಕೆ ಹೋಗ್ಬಿಟ್ಟು ನಾನು ಬಹಳ ದುಃಖ ಆಗೋಯ್ತು ನನ್ಕ.
ಎರಡು ಎರಡು ಎರಡು.
ನಮ್ಮ ತಾಲೂಕಿನಲ್ಲಿ ಇದೊಂದೇ ಕ್ಷೇತ್ರ ನಾವು ಸೋತಿರೋದು, ಇನ್ನೆಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಕಸಬಾ ಉತ್ತರ ದಕ್ಷಿಣ ಗೆದ್ದಿದ್ದೀವಿ,
ಹೌದೌದು, 6ಕ್ಕೆ 5 ಗೆದ್ದಿದ್ದೀವಿ.
ಆರು
ಅಲ್ಲ, 6ಕ್ಕೆ 5.
ಒಂದಿಲ್ಲ ಇನ್ನು ಮಿಕ್ಕಿದೆಲ್ಲ ಗೆದ್ದಿದ್ದೀವಿ. ನಾನು ಶ್ರೀನಾಥ್ ಅಷ್ಟು ಜಾಸ್ತಿ ಮಾತಾಡಕ್ ಹೋಗಲ್ಲ, 2 ಮಾತು ಹೇಳ್ತೀನಿ.
ಮಾತಾಡು ಮಾತಾಡು ಮಾತಾಡು.
ಅಲ್ಲ, ಅವಶ್ಯಕತೆ ಇಲ್ಲ. ಎರಡೇ, ಒಂದು ಈ ಯಾರು ಗೆದ್ದವ್ರೆ ಬಹಳ ಕಷ್ಟಪಟ್ಟಿದ್ದೀವಿ ನಾವು, ನಿಮ್ಗೆಲ್ಲ ಗೊತ್ತಿಲ್ಲ ಅಷ್ಟೇನೆ, ನಿಮ್ಗೆ ನಾವೇನ್ ಮಾಡಿದ್ದೀವಿ ಅಂತ ಗೊತ್ತಿಲ್ಲ. ನೀವಿಬ್ರು ಲಾಟ್ರಿ ಹೊಡ್ಕೊಂಡಿದ್ದೀರಾ. ಲಾಟ್ರಿ ಹೊಡಿಬೇಕಾದ್ರೆ ಚಂದ್ರೇಗೌಡನ ಸಮಾಧಾನ ಮಾಡೋಕೆ ಏನ್ ಬಾಧೆ ಬಿದ್ದಿದ್ಯಾ ಅನ್ನೋದು ನೀವು ತಿಳ್ಕೊಬೇಕು. ಇವಾಗ ನಿಮ್ ಮೇಲೆ ಕ್ಯಾಂಡಿಡೇಟ್ ಹಾಕಿದ್ರಲ್ಲ ಚಂದ್ರೇಗೌಡರು, ಅದು ಇರ್ಲಿ.
2 ದಿನ ಸಮಾಧಾನ ಮಾಡಿದ್ದೀನಿ.
ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರು ಉಪಾಧ್ಯಕ್ಷರ ಮೇಲೆ ಏಟಿಕ್ಕರು ಯಾರನ್ನ ನಾನಂತೂ ಸುಮ್ಮನೆ ಬಿಡೋದಿಲ್ಲ. ಇವಾಗ ಹೇಳಿದ್ದೀನಿ, ಶ್ರೀನಾಥ್ ಮೆತ್ತು ಮನುಷ್ಯನ, ನಾನಂತೂ ಸುಮ್ಮನೆ ಇಲ್ಲ. ನಾವು ಇವಾಗ ಇಬ್ರು ಸಿಕ್ಕ ಸುಟ್ಟೋಗೈತೆ ನಮ್ಕ. ಯಾವನು ಏಟಿಕ್ಕಿದ್ರೆ ಅವ್ನು ನಾವು ಆಮೇಲೆ ನಾನು ಅಷ್ಟೇ. ಆಮೇಲೆ ಈಗ ಎದುರು ಮೇಲೆ 4 ದಿನ 29 ಓಟ್ನಾಗ 25 ಜನಕ್ಕೆ ಫೋನ್ ಮಾಡ್ಕೊಟ್ಟವನೆ. ರಾತ್ರಿ 12 ಗಂಟೆ, ಬೆಳಿಗ್ಗೆ 5 ಗಂಟೆ, ಕರೆಕ್ಟ್ ಏನಪ್ಪ? ಎಲ್ಲರ ತಾಗ ಮಾತಾಡಿದ್ದೀನ? ಈ ಏಟಿಕ್ರೆ ಏನ್ ಮಾಡ್ಬೇಕಿತ್ತು ನಾ? ಅದು ಹೇಳೋದು ವಿಷಯ ಹೇಳೋದಪ್ಪ, ವಿಷಯ ಹೇಳ್ತಾ ಇರೋದು ಹಂಗೆ. ಅಲ್ಲ, ಉದಾಹರಣೆ ಒಂದ್ ಕೊಟ್ರೆ ಎಲ್ಲಾರು ಸೊನ್ನೆ ಕೊಂಡು ಅರ್ಥ ಮಾಡ್ಕೋಬೇಕಂತ ಎಲ್ರಿಗೂ ಹೇಳ್ತಿರೋದು.
ಈ 3:30 ನಾಗ 3 ಓಟ್ ಹಾಕ್ತಾ ನಮ್ಮವ್ರದ್ದೆ 3:30 ನಾಗ ಅವ್ರು ಹಾಕಿರಲಿಲ್ಲ ಓಟು. ನೀನಿದ್ದಲ್ಲಪ್ಪ ಒಂದ್ ವೇಳೆ ಜಲ್ದಿ ಹಾಕೋಕೆ ಲೈಫ್ ಕಾಮಿಸ್ಕೊಂಡು ಹೋದೆ. ನಮ್ ರವಿ ಇನ್ಸ್ಪೆಕ್ಟರ್ ಅವ್ರ ಮನೆನಾಗ ಒಬ್ಬೊಬ್ಬರದ್ದು ಒಂದೊಂದು ಶಕ್ತಿ ಇರ್ತೈತೆ. ನೀನೇನ್ ಬಾಧೆ ಬಿದ್ದಿದ್ದೆ ಅಂತ ನಮ್ಗೆ ಗೊತ್ತೈತೆ ಇವ್ರು ಗೆಲ್ಲೋದಕ್ಕ. ಹಂಗಾಗಿ ಇಲ್ಲಿ ಇರ್ತಕ್ಕಂಥವ್ರದ್ದೆಲ್ಲ ಶಕ್ತಿ ಐತೆ ಇವ್ರು ಗೆಲ್ಲಕ. ಇವ್ರು ಗೆದ್ಬಿಟ್ಟು ಇವಾಗ ಏನೇನೋ ಮಾಡಕ್ ಹೋಗ್ಬಿಟ್ಟು ಆಟಗಳಾಡ್ಬಿಟ್ಟು MLA ಸರ್ಕಾರ ಐತೆ ಅಂತ ಏನೋ ಹೋದ್ರೆ ಇಲ್ಲಿ ಇವಾಗ ಇರೋದು 300 ಜನ, 30,000 ಜನ ಬರ್ತೀವಿ. ಹುಷಾರಾಗಿಲ್ಲ ಎಲ್ಲಾರು. 12 ಜನ ಕೇಳ್ತಾರಂತೆ.
ಅದು ಹಂಗಿರ್ಬೇಕು ಹೇಳೋದು, ಹಂಗ ಹೇಳ್ಬೇಕು.
ಇದು ಯಾರ ನಮ್ಮ ಗೋಪಾಲಣ್ಣ ಮಗನು, ಅವನಂದ್ರೆ ನಮ್ಮ ಪ್ರೀತಿ, ನಮ್ಮ ಮಗನ್ ತರ ಅವನು ಬಾಬು. ಅವನು ನಮ್ಮ ಪ್ರಕಾಶ್ ಬೇಕೇ ಬೇಕಾಗಿತ್ತು. ನಿಮ್ ಕೈ ಪ್ರಕಾಶನ್ ಕೇಳ್ದ ಬಾಬು ಅಂತಾನೆ ಬೇಡ ಬಿಡಪ್ಪ ಅಂದೆ. ಉತ್ತಮ ಅವನು, ಬೆಳಿಬೇಕು ಅವನು. ಬಾಬು ನನ್ಗೆ ಕಾಲ ಕೆಟ್ಟದೈತೆ, ಅವ್ನು ಬೆಳೆಸ್ತೀನಿ, ನಾನು ಬೆಳೆಸ್ತೀನಿ, ನಿನ್ನ ಹಸಿವಾಗ್ತಿರ್ತಾನೆ. ಅದರಿಂದ ಈ ಚುನಾವಣೆಗೆ ಯಾರಿಗೆ ಕ್ಯಾಂಡಿಡೇಟ್ಗಳ ಪರವಾಗಿ ನೀವು 5-5 ಜನ 10 ಜನ ಬಂದಿದ್ದೀರಾ. ಶ್ರೀನಾಥ್ ಇಬ್ರು ಕರೆ ಕೊಟ್ರೆ 50,000 ಜನ ಬರ್ತಾರೆ. 50,000 ಜನ ಮನೆನಾಗ ಒಂದ್ ಇಟ್ಕೆ ಪುಡಿ ಕೂಡ ಇಕ್ಕತ್ತಿಲ್ಲ ಆಮೇಲೆ. ಅದು ಒಂದು. ಎರಡನೇದು, ಅವ್ರಿಗೆ ಒಂದು ಸಾಧ್ಯ ಇರೋದು ತಲೆಗಿಕ್ಕಂಡ್ರಿ. ಒಂದು ನಾಮಿನೇಷನ್ ಐತೆ, ಇನ್ನೊಂದೇ ಬೇಕಾಗಿರೋದು. ಅಧ್ಯಕ್ಷರು ಮಾಡ್ತೀವಿ, 50 ಲಕ್ಷ ಕೊಡಕ್ ರೆಡಿ ಅವ್ರೆ, 1 ಕೋಟಿ ಕೊಡಕ್ ರೆಡಿ ಅವ್ರೆ. ನಂಗೆ ಆಲ್ರೆಡಿ ಇನ್ಫಾರ್ಮೇಶನ್ ಬಂತು, ಗೌರ್ಮೆಂಟ್ ಐತೆ. ನೀವು ಹತ್ ಕಡೆ ಯಾರೋ ಒಬ್ರು ಹೋಗೋದು, ನಮ್ಮಿಬ್ಬರು ವಿಷ ಕೊಡೋದು ಎರಡು ಒಂದೇ ಏನಪ್ಪಾ.
ಸತ್ಯವಾದ ಮಾತು.
ಅದರಿಂದ ಯಾರು ಕೈ ಮುಗ್ದು ಕೇಳ್ತೀನಿ, ಏನು ಮಾಡಕ್ ಹೋಗ್ಬೇಡ್ರಿ. ಚುನಾವಣೆ ಅಧ್ಯಕ್ಷ ಘೋಷಣೆ ಆಗ್ಲಿ, ಇಲ್ಲೇ ಕುತ್ಕೊಂಡು ಟರ್ಮ್ ಮಾಡೋಣ. ಯಾರ್ಯಾರ ಕಾಸು ಯಾರು ನೀವೇ ಅಲ್ಲ. ಏ ಹರೀಶ್ ಇದ್ ಮಾಡ್ತೀಯ ನೀನ್ ನಿನ್ ತಮ್ಮನ್ನ? ಅಲ್ಲಪ್ಪ, ಇಲ್ಲ ಇಲ್ಲ
ಅಲ್ಲ ಅಲ್ಲ, ಇಲ್ಲ ಅನ್ನೋ.
ಅಲ್ಲ, ಈ PLD bank ಮಾಡಲ್ಲ, ಇವ್ರನ್ನೇ ತಾನೇ ಮಾಡೋದು.
ಅವರೇ.
ಓ ಓ ಓ ಹಂಗೇಳು.
ನೀವು ಆಗಕ್ಕಾಗಲ್ಲ, ಯಾರು ಗೆದ್ದವ್ರೆ ಅವ್ರೇ ಆಗೋದು.
ಇಲ್ಲ, ನಾನು ಮಾಡೋದು ಜಗಲಿ ಪ್ರಕಾಶ್ ತಾನೆ.
ಪ್ರೆಸಿಡೆಂಟ್ ಆಗಲ್ಲ ಆಗೈತೆ.
ಗೆದ್ದಿಲ್ಲಲ್ಲ ಅದರಿಂದ ಗಂಭೀರವಾಗಿ
ಕಾಮಿಡಿ ಅದು ಗೊತ್ತಿಲ್ಲ ಅವನಿಗೆ ಪಾಪ.
ನನಗೆ ಯಾವ ಪೋಸ್ಟ್ ಬೇಡ.
ಆ ಅಪ್ಪಂದು ಒಂದೇ ಆಸೆ, ನಂದೇನಂದ್ರೆ ಅವತ್ತು ರಾಷ್ಟ್ರಪತಿ ಮಾಡುವ ಒಂದಿನ ಅಂತ. ಕೃಷ್ಣಣ್ಣ ಕೃಷ್ಣಣ್ಣ
ರಾಷ್ಟ್ರಪತಿ
ಹಂಗಂತ್ಯಾ? ಉಪರಾಷ್ಟ್ರಪತಿ. ಇಷ್ಟೇಳಿ APMC ನಲ್ಲಿ ಇವಾಗ 4 ಸೀಟ್ ಹೋಯ್ತು. ಪ್ರೀ ಪ್ಲಾನ್ ಇದ್ರೆ ಏನೋ ಮಾಡ್ಕೊಂಡ್ಬಿಟ್ವಿ. APMC ನಲ್ಲಿ ಹಂಗ ಆಗೋದ್ ಬೇಡ. ಮುಂಚಿತವಾಗಿ ಕುತ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಅದ್ ನಾವು APMC ಕೈಗೆ ತಕೊಳ್ಳೋದಕ್ಕೆ ಅದ್ ನೋಡೋಣ. ಇಷ್ಟೇಳಿ ಇನ್ನೇನ್ ಹೇಳ್ಬೇಕಾ?
ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ಗಳು ಬರ್ತಾವ, ಎಲ್ಲ ಒಂದೊಂದ್ ಕೆಳಗೆ ಹೋಗೋದು.
ಈ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿನ ಕಾಂಗ್ರೆಸ್ ನರ್ಕ ಬೋಣಿ ಹಾಕ್ಬಿಡ್ತು ಎಲ್ಲನೂ. ಇಬ್ರು ಕುತ್ಕೊಂಡು ಮಾತಾಡ್ಕೊಂತೀವಿ ಎಲ್ಲೆಲ್ಲಿ ಸೀಟ್ ಅಂತ. 1000 ಓಟ್ ಇತ್ತು ಅವ್ರಿಗೆ ಹೊಡ್ಕೊಂಡ್ರು. ಹಳ್ಳಿಗಳಾಗೆಲ್ಲ ಐತೆ 1000 ಓಟು. ಅಮ್ಮಮ್ಮ ಅಂದ್ರೆ 50 ಓಟ್ 100 ಓಟ್ ಮೇಲೆ ಯಾವ ಊರಾಗೂ ಕಾಂಗ್ರೆಸ್ ಇಲ್ಲ. మీ ಊರ್లో ಎಂತಪ್ಪ? 20. ಪುರಳಿನಾಗ ಎಷ್ಟು ಮುರಜ?
మా ఊర్లో 55.
ಎಲ್ಲ ಊರಾಗೂ 100 ಒಳಗೆ. ಎಲ್ಲಿ 200 ಹಳ್ಳಿನಾಗ 100 ಅಂದ್ರೆ 20,000, 1000 60,000, 80,000 ಹೋಗ್ಬಿಡ್ತಾರೆ. ನನ್ ಕೆಂಪು ఇప్పుడు
ಏನಾರ ಅಂದೇ ಓಟ್ ಹಾಕ್ಸ್ಕೊಂಡು ಅಂತ ದುಡ್ಡಲ್ಲ.
ಅದಕ್ಕೇನು ಇಲ್ಲ. JDS BJP ಒಂದಾದ್ರೆ ಮಾತ್ರನೇ ಅವ್ರನ್ನ ಸೋಲ್ಸಕ್ಕಾಗೋದು, ಇಲ್ಲಾಂದ್ರೆ ಆಗಲ್ಲ.
ಖಂಡಿತ ಸತ್ಯ. ಹೌದೌದು.
1,10,000 ಕೊಟ್ಟು, 1,10,000 ಕೊಟ್ಟು.
1,10,000. ಕುಮಾರಸ್ವಾಮಿ ಏನ್ ತೀರ್ಮಾನ ತಗೊಂತಾರೆ, ಯಡಿಯೂರಪ್ಪ ಏನ್ ತೀರ್ಮಾನ ತಗೊಂತಾರೆ, ಅದಕ್ಕೆ ನಾವೆಲ್ಲ ಕೂಡ ಬದ್ಲಾಗ್ಬೇಕು. ನನಗೂ ಆಸೆ, CM ಆರ್ಗೂ ಆಸೆ. ನಮ್ಮಿಬ್ಬರ ಕೈಯಾಗ ಏನೈತೆ ಇರೋದು ಅಲ್ಲಿ. ಅರ್ಥ ಆಯ್ತಾ ವೆಂಕಟೇಶಣ್ಣ?
ಅವರಿಬ್ರು ತಗೊಂಡಿದ್ದಕ್ಕೆ ನೀವಿಬ್ರು ಬದ್ಧವಾಗಿರ್ಬೇಕು.
ಎಸ್ ಎಸ್.
ಇಬ್ರು ಸೇರಿ ಒಂದೇ ಹಾರ ಹಾಕೊಂಡ್ಬಿಟ್ರೆ.
ಹೌದಾ? ಅಲ್ಲಿ ವಿಧಾನಸೌಧದಾಗ ಇಬ್ಬರನ್ನು ಬಿಡಲ್ಲ, ಒಬ್ಬರನ್ನೇ ಬಿಡೋದು.
ಯಾರೋ ಒಬ್ರು ಗೆದ್ರೆ ಒಬ್ರು
ಅದು 3.5 ವರ್ಷ ಐತೆ, ಆಮೇಲೆ ನೋಡೋಣ. ಫಸ್ಟ್ ಕಾರ್ಯಕರ್ತರಿಗೆ ಅಧಿಕಾರ ಬರ್ಲಿ. ಫಸ್ಟ್ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, APMC ನಾಗ ನೀವೆಲ್ಲ ಗೆಲ್ರ,
ಕೊಡ್ಬೇಕು ಬಾಬಾ ಗ್ರಾಮ ಪಂಚಾಯತ್.
ಆಮ್ಯಾಗ ನೀವು ಗೆಲ್ತೀರಿ.
ನಾವು ನಿಮ್ ಶಕ್ತಿ ಕೊಡ್ತೀವಿ, ನೀವೆಲ್ಲ ಸೇರಿ ಆಮೇಲೆ ತೀರ್ಮಾನ ತಗೊಂಡ್ರಿ. ಅರ್ಥ ಆಯ್ತಾ? ಇವಾಗ ಎಲ್ಲಾರು ಗೆದ್ದಿರೋ ಊರಲ್ಲಿ ಹಾಕೋಣ.